ತಾಲೂಕಿನ ಜನಪ್ರಿಯ ಶಾಸಕರಾದಂಥ ಸಮೃದ್ಧಿ ಮಂಜುನಾಥ್ ಅವರೇ, ಸ್ವಲ್ಪ ಏನಾದರೂ ಇದಾದ್ರೆ ಆಲಂಗೂರು ಶ್ರೀನಿವಾಸ್ ಅವರೇ ಅಂತ ಹೋಗ್ಬಿಡುತ್ತೆ, ಅದು ರೂಢಿ ಆಗ್ಬಿಟ್ಟಿದೆ. ಅದು ಫಸ್ಟ್ ಅದೇ, ಅದಕ್ಕೆ ಬಂದ್ಬಿಡ್ತು, ಫ್ಲೋನಲ್ಲಿ ಬಂತು. ಆದ್ರೆ ಮತ್ತೆ ಸಮೃದ್ಧಿ ಮಂಜುನಾಥ್ ಅವರೇ ಅಂತ ಹೇಳ್ತೇನೆ. ಆತ್ಮೀಯರಾದಂಥ ಈ ಸಂಘದ ಅಧ್ಯಕ್ಷರಾದಂಥ ಡಾಕ್ಟರ್ ಪ್ರಕಾಶ್ ಅವರೇ, ಇನ್ನೆಲ್ಲ ಮೇಲೆ ಬಹಳ ಅತಿರಥ ಮಹಾರಥರೆಲ್ಲ ಕೂತಿದ್ದೀರಿ, ದಯವಿಟ್ಟು ಕ್ಷಮಿಸಿ, ಸಮಯ ಬಹಳ ಜಾಸ್ತಿ ಆಗಿದೆ, ಎಲ್ರಿಗೂ ಹೊಟ್ಟೆ ಹಸಿತಾ ಇದೆ. ಅದಕ್ಕೆ ಎಲ್ಲ ಮೇಲೆ ಕೂತಿರುವಂತ ಗಣ್ಯ ವ್ಯಕ್ತಿಗಳೇ, ಆಯ್ ಆಯ್ అర్థమైతుంది మాకు తెలుగులో వద్దు. ಏನು ಇವತ್ತು ನಮ್ಮ ಚಾಮರೆಡ್ಡಿಹಳ್ಳಿ ಹಳ್ಳಿನಲ್ಲಿ ಒಂದು ಹಬ್ಬದ ವಾತಾವರಣ, ದಯವಿಟ್ಟು ಯಾರು ಮಧ್ಯದಲ್ಲಿ ಮಾತಾಡಬೇಡಿ. ಏನು ಇವತ್ತು ಒಂದು ಭವ್ಯವಾದಂತ ಈ ಕಟ್ಟಡವನ್ನ ಕಟ್ಟಿದ್ದೀರೋ, ನಿಜಕ್ಕೂ ಕೂಡ ಇದಕ್ಕೆ ಕಾರಣರಾದವರೆಲ್ಲರಿಗೂ ಕೂಡ ನನ್ನ ಅಭಿನಂದನೆಗಳನ್ನು ಸಲ್ಲಿಸೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಡಾಕ್ಟರ್ ಪ್ರಕಾಶ್ ಅವರು ನನ್ನ ಹತ್ರ ಅವರು ಅಧ್ಯಕ್ಷರಾದ ಮೇಲೆ, ಅದಕ್ಕೆ ಮೊದಲು ಅವರು ಚಿಕ್ಕಪ್ಪ ಅವರು ಅಧ್ಯಕ್ಷರಾಗಿದ್ದರು. ಅವ್ರ ಚಿಕ್ಕಪ್ಪ ಅವರು ಅಧ್ಯಕ್ಷರಾಗಿ ಈ ಒಂದು ಸಂಘವನ್ನು ಪ್ರಾರಂಭ ಮಾಡಿದ್ದು. ಈ ಸಂಘವನ್ನು ಪ್ರಾರಂಭ ಮಾಡಿದ್ದು ನಾನು ಮತ್ತು ಆಲಂಗೂರು ಶ್ರೀನಿವಾಸ್ ಅವರು. ಆ ಸಂದರ್ಭದಲ್ಲಿ ನಮ್ಮ CV Gopal ಅವರು ನಮ್ಮ ಜೊತೆ ಇದ್ದರು. ಉಂದಾಳಪ್ಪ ಇದು ಆ ಸಂದರ್ಭದಲ್ಲಿ ಬಹಳ ವಿಜೃಂಭಣೆಯಿಂದ ಇಲ್ಲಿ ಪ್ರಾರಂಭೋತ್ಸವ ನಡೆಯಿತು. ತದನಂತರ ನಡ್ಕೊಂಡು ಬಂದಾಗ ಇಲ್ಲಿ ಹೇಗೆ ಅಂತಂದ್ರೆ, ನಮ್ಮಲ್ಲಿ ಲಾಭ ಮಾಡಬೇಕು ಅಂದ್ರೆ ಪ್ರಪ್ರಥಮವಾಗಿ ಶುದ್ಧ ಹಾಲು, ಕ್ವಾಲಿಟಿ ಇರತಕ್ಕಂಥ ಹಾಲನ್ನ, ಗುಣಮಟ್ಟದ ಹಾಲನ್ನ ಸರಬರಾಜು ಮಾಡಿದ್ರೆ ಒಂದು ಸಂಘಕ್ಕೆ ಲಾಭ ಬರ್ತದೆ. ಗುಣಮಟ್ಟದ ಹಾಲನ್ನ ಸರಬರಾಜು ಮಾಡದೇ ಇದ್ದ ಪಕ್ಷದಲ್ಲಿ ಸಂಘ ಲಾಭ ಮಾಡೋದೂ ಇಲ್ಲ, ಸಂಘ ಮುಚ್ಚಿ ಹೋಗ್ತದೆ. ಹಾಗಾಗಿ ಇಲ್ಲಿ ಗುಣಮಟ್ಟದ ಹಾಲು ಬರದೆ ಬಹಳಷ್ಟು ಕಷ್ಟದ ಪರಿಸ್ಥಿತಿಗೆ ಈ ಒಂದು ಡೈರಿ ಬಂದಿತ್ತು. ಕೆಲವೊಂದು ಸಾರಿ ನಾನು ಯೋಚನೆಯನ್ನು ಮಾಡಿದೆ, ಏನು ಪ್ರಯೋಜನ ಇಲ್ಲ, ಮುಚ್ಚಿಬಿಡೋಣ ಅಂತ. ಆದರೂ ಕೂಡ ಇನ್ನೂ ಸಮಯ ಕೊಟ್ಟು ನೋಡೋಣ, ಇನ್ನೂ ಸಮಯ ಕೊಟ್ಟು ನೋಡೋಣ ಅಂತ ಬಹಳ ಅಧೋಗತಿಗೆ ಈ ಒಂದು ಡೈರಿ ಹೋಗಿತ್ತು.
ಮತ್ತೆ ನಮ್ಮ ಡಾಕ್ಟರ್ ಪ್ರಕಾಶ್ ಅವರು ಅಧ್ಯಕ್ಷರಾದ ಮೇಲೆ ನನ್ನ ಹತ್ರ ಒಂದ್ ದಿವಸ ಹೀಗೆ ಮಾತಾಡ್ತಾ, ಸರ್ మా పిన్నయ్యోళ్ళు ఊర్లో డైరీ బిల్డింగ్ కట్టాలా అని చాలా ఆశ పెట్టుకోండి, కానీ ఇట్లా హెచ్చు తక్కువ ఏమన్నా చేసి నేను కట్టే కట్టాలా బిల్డింగ్ ಅಂತ ನನಗೆ ಹೇಳಿದ್ರು. ನನಗೆ ಒಂದು ರೀತಿ ನಗು ಬಂತು. ಯಾಕೆ ಅಂತಂದ್ರೆ, ಅಲ್ಲ, ಅವ್ರು ಸ್ವಂತನೇ ಹಾಕೊಂಡು ಕಟ್ಟುವಷ್ಟು ಕೆಪಾಸಿಟಿ ಇದೆ, ಅದು ಗೊತ್ತು ನನಗೆ. ಆದ್ರೆ ಇಲ್ಲಿನ ಲೆಕ್ಕ ಪರಿಶೋಧನೆಗೆ ನಾನು ನಮ್ಮ ಅಧಿಕಾರಿಗಳನ್ನ ಕಳಿಸಿ ಎಲ್ಲನೂ ಮೊದಲೇ ತರಿಸ್ಕೊಂಡಿದ್ದೆ. ಇಲ್ಲಿದ್ದಿದ್ದು ಅಮೌಂಟು ಝೀರೋ, ಇಲ್ಲಿದ್ದಿದ್ದು ಅಮೌಂಟು ಝೀರೋ. ನಾನು ಡಾಕ್ಟರ್ ಪ್ರಕಾಶ್ ಅವ್ರು ಕೇಳಿದೆ, ఎట్లా సార్ కడతారు మీరు, అలా బిల్డింగ్ ఫండే లేదు, ఇంకొకటి ఫండే లేదు. సార్ నేనేమో చేస్తాను, కడతాను, మీ సహకారము కావాలా, మా సహకారం ఎప్పుడూ ఉంటుంది ಅಂತ ಹೇಳು. ಆಮೇಲೆ ಅದು ಹೇಳುದು, ಇದು 9 ಜನಕ್ಕೂ ಏನೋ ಸೇರಿದ್ದು, 7 ಜನಕ್ಕೆ ಸೇರಿದ್ದು, ಎಲ್ಲರ ಹತ್ರ ಮಾತಾಡಿ ನಾನು ಒಪ್ಪಿಗೆ ತಗೊಂಡಿದ್ದೀನಿ, ಅದನ್ನ ಕಟ್ಟೋದಕ್ಕೆ ನೀವು ಸಹಕಾರ ಕೊಡಬೇಕು ಅಂತಂದ್ರು. ಈಗ ಅವರೇ ಅಷ್ಟೊಂದು ಇಂಟ್ರೆಸ್ಟ್ ಇರುವಾಗ ನಮ್ಮ ಒಂದು ಬೆಂಬಲನೂ ಕೊಟ್ರೆ ಚೆನ್ನಾಗಿರ್ತದೆ ಅಂತೇಳಿ ನೀವು ಕಟ್ಟಿ, ನಾವು ಪರ್ಮಿಷನ್ ಕೊಡೋಕೆ ಬರೋದಿಲ್ಲ. ಯಾಕಂದ್ರೆ ಹಣಕಾಸು ಇಲ್ಲದೆ ಇದ್ದ ಕಟ್ಟಡದ ನಿಧಿ ಇಷ್ಟು ಅಂತ ಇಲ್ಲದೆ ಇದ್ಮೇಲೆ ನಾವು ಎಲ್ಲ ಕೋಆಪರೇಟಿವ್ಸ್ ಇದ್ದಾರೆ, ಅದಿಲ್ಲದೆ ಇದ್ದಾಗ ನಾವು ಪರ್ಮಿಷನ್ ಕೊಡೋಕೆ ಬರಲ್ಲ. ಆದ್ರೂ ಕೂಡ ನಮ್ಮ ಎಲ್ಲ ಹಳ್ಳಿಗಳಲ್ಲಿ ಒಂದು ಸಂಘದ ಕಟ್ಟಡ ಆಗುವಂತಂದ್ರೆ ಬಹಳ ಒಳ್ಳೇದು ಅಂತೇಳಿ ನಾನು ಪ್ರಾರಂಭ ಮಾಡಿ ಅಂತೇಳಿ. ಅವರು ಸ್ವಂತ ಎಷ್ಟು ಹಾಕಿದಾರೋ ಏನ್ ಹಾಕಿದಾರೋ ಸ್ವಂತ ದುಡ್ಡು ಹಾಕಿದ್ದಾರೆ. ನಾವು ಒಕ್ಕೂಟದಿಂದ 3 ಲಕ್ಷ ರೂಪಾಯಿ ಕೊಡ್ಸಿದ್ದೀವಿ, KMF ಇಂದ 4.5 ಲಕ್ಷ ಕೊಟ್ಟಿದ್ದೀವಿ. ನಿಮ್ಮ ಅದೃಷ್ಟ, KMF ನಲ್ಲಿ ಕೊನೆಯದಾಗಿ ದುಡ್ಡು ತಗೊಂಡವರು ಅಂದ್ರೆ ಇವರೇ. ಅದು ನಿಲ್ಸೋಗಿದೆ. ಇವ್ರದಾದ್ಮೇಲೆ ಈಗ KMF ಇಂದ ದುಡ್ಡು ಬರೋದು ನಿಂತೋಗಿದೆ, ಕೊಡೋದು ನಿಂತೋಗಿದೆ. ಹಾಗಾಗಿ ನಿಮ್ಮ ಅದೃಷ್ಟ 7.5 ಲಕ್ಷ ನಮ್ಮ ಒಕ್ಕೂಟದ ಕಡೆಯಿಂದ ಈ ಒಂದು ಬಿಲ್ಡಿಂಗ್ ಬಂದಿದೆ. ಬಿಲ್ಡಿಂಗ್ ಅತ್ಯಾಧುನಿಕವಾಗಿ ಬಹಳ ಚೆನ್ನಾಗಿ ಬಂದಿದೆ. ಇದನ್ನ ಚೆನ್ನಾಗಿ ನೀವು ಉಪಯೋಗಿಸ್ಕೋಬೇಕು. ಇಲ್ಲಿ ಒಂದು ಮಾತನ್ನು ಹೇಳೋದಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಈ ಸಂಘ ಊರಿನ ಎಲ್ಲ ಷೇರುದಾರರಿಗೆ ಸೇರಿರುವಂತದ್ದು. ಅದೇ ಖಾಸಗಿ ಸಂಸ್ಥೆಯಲ್ಲಿ ಯಾವುದು ಬಿಲ್ಡಿಂಗ್ ಇರಲ್ಲ, ಯಾವುದೇ ರೀತಿಯಾದಂತಹ ಸೌಲಭ್ಯಗಳು ಇರಲ್ಲ. ಇವತ್ತು ನಾವು ಒಳ್ಳೆ ಫೀಡ್ ಅನ್ನ ಕಳಿಸ್ತೀವಿ, ಕ್ವಾಲಿಟಿ ಕಡಿಮೆ ಇದ್ರೆ ಖನಿಜ ಮಿಶ್ರಣ ಕಳಿಸ್ತೀವಿ, ಹಾಗೇನೆ ಸಬ್ಸಿಡಿ ರೇಟಲ್ಲಿ ಮ್ಯಾಟ್ಗಳು ಕೊಡ್ತೀವಿ, ಸಬ್ಸಿಡಿ ರೇಟಲ್ಲಿ ಹಾಲು ಕರೆಯೋ ಮಿಷಿನ್ ಕೊಡ್ತೀವಿ.
ಪ್ರೈವೇಟ್ ಡೈರಿ ಅವ್ರು ಏನ್ ಕೊಡ್ತಾರೆ ಸ್ವಾಮಿ? ಪ್ರೈವೇಟ್ ಡೈರಿ ಯಾರು ನಡೆಸ್ತಾನೋ ಅವನಿಗೆ ಲಾಭ ಬರುತ್ತೆ, ಆ ಲಾಭ ಯಾರಿಗೂ ಕೂಡ ಹಂಚಲ್ಲ. ಇದನ್ನ ಅರ್ಥ ಮಾಡ್ಕೋಬೇಕು ಮೊದಲು. ಅದೇ ಇದರಲ್ಲಿ ಏನಾದ್ರೂ ಲಾಭ ಬಂದ್ರೆ, ಡೈರಿನಲ್ಲಿ ಲಾಭ ಬಂದ್ರೆ ಪ್ರತಿ ವರ್ಷ ಬೋನಸ್ ಕೊಡುವಂತ ಒಂದು ಪದ್ಧತಿ ಇದೆ. ನಮ್ಮ ಕಾಡೇನಹಳ್ಳಿ ಸಂಘ ಪ್ರಾರಂಭ ಆಗಿ ನಮ್ಮೂರ್ದು 28 ವರ್ಷ ಆಯ್ತು. 28 ವರ್ಷಗಳು ಕೂಡ ಬೋನಸ್ ಕೊಟ್ಟಿದ್ವಿ. ಅಂದ್ರೆ ಕ್ವಾಲಿಟಿ ಮೈಂಟೈನ್ ಮಾಡಬೇಕು, ಲಾಭ ಬರಬೇಕು ಅಂದ್ರೆ ಗುಣಮಟ್ಟ ಕಾಪಾಡಿದ್ರೆ ನಿಮ್ಮ ಲಾಭ ಗ್ಯಾರಂಟಿ ಬರ್ತದೆ. ನೀವು ಗುಣಮಟ್ಟ ಕಾಪಾಡಲಿಲ್ಲ, ಲಾಭ ಬರಲ್ಲ. ಏನು ಅದೇ ನಮ್ಮ ಇವರು ಡಿಗ್ರಿ ರಾವಲ್ಲ ಅಂತಾರೆ. ಹಾಗಾಗಿ ಒಂದನ್ನು ನಿಮ್ಗೆ ಹೇಳೋದಕ್ಕೆ ಬಯಸ್ತಾ ಇದ್ದೇನೆ, ಪ್ರೈವೇಟ್ ಡೈರಿಗಳೆಲ್ಲ ಕ್ಷಣಿಕ. ಇದು ಯಾರ ಬಲಿ ಹೇಳಬಲ್ಲಿ ಏನು ಇನ್ಶೂರೆನ್ಸ್ ಅವರು ಹೇಳ್ತಾರೆ, ಒಂದು ಹಸುಗಳನ್ನ ಇನ್ಶೂರೆನ್ಸ್ ಮಾಡೋದಿಕ್ಕೆ ಒಂದು ಹಸು ಅದು ಹೇಳ್ಬಿಡ್ತೀನಿ ಸರ್ ಸ್ವಲ್ಪ. ಒಂದು ಹಸುನ ಇನ್ಶೂರೆನ್ಸ್ ಮಾಡಿದ್ರೆ ಏನಾದ್ರು ಸತ್ತೋದ್ರೆ 70,000 ರೂಪಾಯಿ ಬರ್ತದೆ ನಮ್ಮ ರೈತರಿಗೆ. ಎಷ್ಟು ನಾವು ಕಟ್ಟೋದು? 1,500 ರೂಪಾಯಿ ಕಟ್ಟಬೇಕು. ಅದರಲ್ಲಿ 750 ರೂಪಾಯಿ ನಾವು ಡೈರಿಯಿಂದಲೇ ಕೊಡ್ತೀವಿ. ಆ ಪ್ರಕಾರವಾಗಿ 7.5 ಕೋಟಿ ನಾವು ರೈತರ ಪರವಾಗಿ ನಾವು ಇನ್ಶೂರೆನ್ಸ್ ಕಂಪನಿ ಕಟ್ತೀವಿ, ಯಾರು ಒಕ್ಕೂಟ. ಇದನ್ನೆಲ್ಲ ಉಪಯೋಗಿಸ್ಕೋಬೇಕು. ಪ್ರೈವೇಟ್ ಡೈರಿನಲ್ಲಿ ಇದು ಯಾವುದು ಸೌಲಭ್ಯ ಇಲ್ಲ. ಮತ್ತೆ ನಿಮ್ಮ ಹಸುಗೆ ಏನಾದ್ರೂ ಹೆಚ್ಚು ಕಡಿಮೆ ಆಯ್ತು, ನೀವು ಯಾರೋ ಬೇರೆ ಡೈರಿ ಇವ್ರನ್ನ ಡಾಕ್ಟರ್ನ ಕರೆಸ್ಬೇಕಾಗ್ತದೆ. ಆದ್ರೆ ನಮ್ಮಲ್ಲಿ ಹಾಲಾಗ್ತಾ ಇದ್ರೆ 50 ರೂಪಾಯಿ ಕೂಪನ್ ಹಾಕಿದ್ರೆ 1,000 ರೂಪಾಯಿ ಖರ್ಚಾಗ್ಲಿ, 10,000 ರೂಪಾಯಿ ಖರ್ಚಾಗ್ಲಿ, ಬಂದು ಡಾಕ್ಟರ್ ನಿಮ್ಗೆ ಎಲ್ಲ ಪೂರ್ತಿಯಾಗಿ ನೋಡ್ಕೊಂಡು ಹೋಗ್ತಾರೆ. ನೋಡಿ, ಯೋಚನೆ ಮಾಡಿ, ಪ್ರೈವೇಟ್ ಡೈರಿ ಒಳ್ಳೇದ ಅಥವಾ ಈ ಸರ್ಕಾರಿ ಡೈರಿ ಒಳ್ಳೇದ ಅಂತ ಹೇಳ್ಬಿಟ್ಟು ಇದನ್ನ ನೀವು ಯೋಚನೆ ಮಾಡ್ಕೋಬೇಕು. ಅದ್ರ ಜೊತೆಗೆ ಇನ್ನೊಂದು ಹೇಳ್ತೀನಿ, ಈ ಪ್ರೈವೇಟ್ ಡೈರಿ ಏನಿದೆ ಯಾವ ಕ್ಷಣದಲ್ಲಾದ್ರೂ ಮುಚ್ಚಾಕ್ಬೋದು. ಆದ್ರೆ ಇದು ಸರ್ಕಾರಿ ಮತ್ತೆ ಸಹಕಾರಿ ತತ್ವದಲ್ಲಿ ಇರುವಂತಹ ಡೈರಿ. ಅಮ್ಮ ಮಲ್ಲಿ ಸತ್ತೂರುಂಡಮ್ಮ, ಮಲ್ಲಿ ಸತ್ತೂರು ಏನು ಬಾಧ ಮಲ್ಲಿ ಈ ಡೈರಿನಲ್ಲಿ ಇದು ಯಾವತ್ತೂ ಮುಚ್ಚಕ್ಕಾಗಲ್ಲ. ಪರ್ಮನೆಂಟ್ ಚೆನ್ನಾಗಿದ್ರೆ ಪರ್ಮನೆಂಟ್ ಆಗಿರ್ತದೆ, ಒಳ್ಳೇದಾಗ್ತದೆ. ಅದೇ ಪ್ರೈವೇಟ್ ಡೈರಿ ಯಾವತ್ ಬೇಕೋ ಗುಡಾರ ಎತ್ಕೊಂಡು ಹೊರಟೋಗ್ಬೋದು. ಇದನ್ನ ಯೋಚನೆ ಮಾಡಬೇಕು. ನಮ್ಮ ತಾಲೂಕಲ್ಲಿ ಹೊಟ್ಟೆ ಈ ತಾಲೂಕಲ್ಲಿ ಒಂದು ಮೂಮಾರ್ಕ್ ಅಂತ ಬಂತು. ಮೂಮಾರ್ಕ್ ಅಂತ ಹೇಳಿ ಒಂದು ಪ್ರೈವೇಟ್ ಡೈರಿ ಬಂತು. ಎಷ್ಟು ಕೊಟ್ರು? 38 ರೂಪಾಯಿ ಕೊಟ್ಬಿಟ್ರು ಲೀಟರ್ಗೆ. 38 ರೂಪಾಯಿ ಕೊಟ್ರು. ಸ್ವಲ್ಪ ದಿನ ಕಲೆಕ್ಷನ್ ಮಾಡಿದ್ರು. ಈಗೇನಾಗಿದೆ, ಹಾಲು ಯಥೇಚ್ಛವಾಗಿ ಬರ್ತಾ ಇದೆ, ಬೇಕಾದಷ್ಟು ಹಾಲು ಬರ್ತಾ ಇದೆ. ಯಾಕಂದ್ರೆ ಬಹಳ ಜನ ಹಾಲಿನ ಇದ್ರ ಮೇಲೆ ಡಿಪೆಂಡ್ ಆಗಿದ್ದಾರೆ. ಹಾಗಾಗಿ ಹಾಲನ್ನು ಬಹಳ ಹಾಲು ಬರ್ತಾ ಇದೆ. ಈಗ ಮೂಮಾರ್ಕ್ ಅವ್ರು ಏನ್ ಮಾಡಿದ್ರು, 38 ರೂಪಾಯಿ ಕೊಡ್ತಾ ಇದ್ರು, 31 ರೂಪಾಯಿಗೆ ಬಂದ್ರು. ಈಗ ನಾವು ಕೊಡ್ತಾ ಇರೋ ರೇಟ್ಗಿಂತ ಕಡಿಮೆ ಬಂದ್ರು 1 ರೂಪಾಯಿ ಕಡಿಮೆ ತಗೋತಾ ಇದ್ದಾರೆ ಈಗ. ಮತ್ತೆ ಇನ್ನೊಂದೇನು ಗೊತ್ತಾ, ಎಲ್ಲ ಕಡೆ ಮೂಮಾರ್ಕ್ ಮುಚ್ಚುತ್ತಾ ಇದ್ದಾರೆ. ಯೋಚನೆ ಮಾಡಿ, ಮೂಮಾರ್ಕ್ ಮುಚ್ಚುತ್ತಾ ಇದ್ದಾರೆ. ಈಗ ಅಲ್ಲಿಗ ಮೂಮಾರ್ಕ್ ಯಾರು ಹಾಲು ಸರಬರಾಜು ಮಾಡ್ತಾ ಇದ್ರು ಅವ್ರು ಎಲ್ಲಿಗೆ ಹೋಗ್ಬೇಕು? ನಾನು ನಮ್ಮೂರಲ್ಲೇ ಒಬ್ಬ ಯಾರು ಒಬ್ಬೇ ಒಬ್ಬ ಆಗ್ತಾ ಇದ್ದ ಮೂಮಾರ್ಕ್ಗೆ. ಅವನು ಬಂದು, ಅಣ್ಣ ರೇಪಿಂಗ್ ಪಾಲೇಸ್ತಾನಂತೆ, ನೀ ಪಾಲ್ ಹತ್ರ ಅಂತ, ನೀನು ಹಾಲು ಕೊಡೋಣ ನಮ್ಗೆ, ನೀನು ಅಲ್ಲಿ ಆಗ್ತಾ ಇದ್ದ ಅಲ್ಲೇ ಹಾಕಿ ಹೋಗು ಅಂತ ನಾನು ಕಾಲು ಹಿಡ್ಕೊಂಡ, ರೇಪಿಂಗ ಏಸ್ತಾನ. ಅದಕ್ಕೆ ಯೋಚನೆ ಮಾಡಿ, ಪ್ರೈವೇಟ್ ಡೈರಿಗಳು ಕ್ಷಣಿಕ, ಅದು ಕೆಲವರಿಗೆ ಲಾಭ ಆಗ್ತದೆ. ನಮಗೆ ಏನಿದೆ ಇದು ನಮ್ಮ ಸ್ವಂತ, ಇದು ಯಜಮಾನ್ರು ಯಾರು? ನೀವೆಲ್ಲರೂ ಯಾರು ಶೇರ್ದಾರ ಇದ್ದಾರೆ ಅವರೇ ಯಜಮಾನರು. ಅದೇ ಪ್ರೈವೇಟ್ ಡೈರಿನಲ್ಲಿ ಯಾರು ಹಾಲು ಹಾಕ್ತಾನೆ ಅವನಿಗೆ ಲಾಭ ಬರ್ತದೆ, ಅವನೇ ಉದ್ಧಾರ ಆಗೋದು, ಬೇರೆ ಯಾರು ಉದ್ಧಾರ ಆಗಲ್ಲ. ಇದನ್ನ ಯೋಚನೆ ಮಾಡ್ಕೋಬೇಕು. ಪ್ರೈವೇಟ್ ಡೈರಿಗಳು ಬಿಟ್ಟು ಇದು ಸುಸಜ್ಜಿತವಾದಂತಹ ನಮ್ಮ ಕಟ್ಟಡ ಇದೆ ಎಲ್ಲ ಕಡೆ. ನಾನು ಚಾಮರೆಡ್ಡಿಹಳ್ಳಿ ಒಂದು ಅಂತ ಹೇಳ್ತಾ ಇಲ್ಲ, ತಾಲೂಕಿನ ಎಲ್ಲ ಕಡೆ ಪ್ರೈವೇಟ್ ಡೈರಿಗಳನ್ನ ಬಿಟ್ಟು ನಮ್ಮ ಸಹಕಾರಿ ತತ್ವದ ಈ ಡೈರಿಗೆ ಹಾಲನ್ನ ಸರಬರಾಜು ಮಾಡಬೇಕು ಅಂತ ಕೇಳ್ತಾ, ಏನು ಒಳ್ಳೆಯ ಒಂದು ಬಿಲ್ಡಿಂಗ್ ಅನ್ನ ಕಟ್ಸ್ಕೊಂಡಿದ್ದೀರಿ, ನಿಮಗೆಲ್ಲ ಒಳ್ಳೇದಾಗ್ಲಿ. ಮುಂದಿನ ದಿನಗಳಲ್ಲಿ ನಮ್ಮ ಶಾಸಕರು ಈಗೆಲ್ಲ ಕೆಲವು ಘೋಷಣೆಗಳು ಮಾಡ್ತಾರೆ. ಒಟ್ಟಿನಲ್ಲಿ ಎಲ್ಲೋದ್ರೂ ನೋಡ್ತಾ ಇದ್ದೀನಿ, ಏನು ಕಾರ್ಯಗತ ಆಗ್ತದೆ ಅದನ್ನ ಟಕ್ಕಂತ ಹೇಳ್ಬಿಡ್ತಾ ಇದ್ದಾರೆ. ಈಗ ನಿಮ್ಮೂರಿಗೂ ಕೂಡ ಅನೇಕ ಕಾರ್ಯಕ್ರಮಗಳನ್ನ ಪ್ರಕಟಿಸ್ತಾರೆ. ನಿಮ್ಗೆಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ನಾನು ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.